ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಅನುಪಮಾ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭವು ದೊಡ್ಡಬಳ್ಳಾಪುರದ ಬಸವ ಭವನದಲ್ಲಿ ನಡೆಯಿತು. ಶಾಸಕ ಧೀರಜ್ ಮುನಿರಾಜು ಅವರು ಜ್ಯೋತಿ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಪ್ರೆಸೆಂಟೇಷನ್ ಇದೆ. ಆ ಎಲ್ಲ ಇಲಾಖೆಗಳ ವತಿಯಿಂದ ಯಾರಾದರೂ ಒಬ್ಬರು ಸರ್ಕಾರಿ ನೌಕರರು ಈ ಒಂದು ಸಂಘದಲ್ಲಿ ಡೈರೆಕ್ಟರ್ ಆಗಿದ್ದಾರೆ. ಮುಖ್ಯವಾಗಿ ತಾಲೂಕಲ್ಲಿ ಇವತ್ತು ಸರ್ಕಾರಿ ಕೆಲಸಗಳು ಅಚ್ಚುಕಟ್ಟಾಗಿ ನಡೀತಿದೆ ಅಂದ್ರೆ ಅದಕ್ಕೆ ಕಾರಣಕರ್ತರು ಸರ್ಕಾರಿ ನೌಕರರು. ಇವಾಗಲೇ ಮಾತಾಡುವಾಗ ಹೇಳ್ತಿದ್ರು, ಇಡೀ ರಾಜ್ಯದಲ್ಲಿ, ಇಡೀ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ ಕೇವಲ ಫಾರ್ಟಿ ಫಿಫ್ಟಿ ಪರ್ಸೆಂಟ್ ಸ್ಯಾಂಕ್ಷನ್ ಸ್ಟ್ರೆಂತಲ್ಲಿ ಕೇವಲ ಫಿಫ್ಟಿ ಪರ್ಸೆಂಟ್ ಎಂಪ್ಲಾಯೀಸ್ ಇದ್ರೂ ಸಹ ನಮ್ಮ ಇಡೀ ತಾಲೂಕಿನ ಜನತೆಯ ಪರವಾಗಿ ಎಲ್ಲ ಇಲಾಖೆಯಲ್ಲೂ ಶಿಸ್ತುಬದ್ಧವಾಗಿ, ಕ್ರಮಬದ್ಧವಾಗಿ, ಕಾನೂನುಬದ್ಧವಾಗಿ ಇವತ್ತು ಕೆಲಸಗಳನ್ನ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಇಡೀ ಜಿಲ್ಲೆಯಲ್ಲಿ ನೀವು ಯಾವುದೇ ಇಲಾಖೆ ತಗೊಳ್ಳಿ, ಪೊಲೀಸ್ ಇಲಾಖೆ ತಗೊಳ್ಳಿ, ರೆವಿನ್ಯೂ ಇಲಾಖೆ ತಗೊಳ್ಳಿ, ಅರಣ್ಯ ಇಲಾಖೆ ತಗೊಳ್ಳಿ, ಶಿಕ್ಷಣ ಇಲಾಖೆ ತಗೊಳ್ಳಿ, ಎಲ್ಲಿ ನಮ್ಮ ಟಾರ್ಗೆಟ್ ರೀಚ್ ಆಗಿರುತ್ತೆ, ಎಲ್ಲಿ ನಾವು ಎಲ್ಲ ರೀತಿಯಲ್ಲೂ ಸರ್ಕಾರದಿಂದ ಜಿಲ್ಲೆಯಿಂದ ಬರುವಂಥ ಟಾರ್ಗೆಟ್ ರೀಚ್ ಮಾಡಿರ್ತೀವಿ ಅಂತ ನೋಡಿದ್ರೆ ಅದು ದೊಡ್ಡಬಳ್ಳಾಪುರದಲ್ಲಿ ಖಂಡಿತವಾಗ್ಲೂ ಆಗುತ್ತೆ. ಅದಕ್ಕೆ ಕಾರಣಕರ್ತರಾಗಿರುವಂಥ ಎಲ್ಲ ಸರ್ಕಾರಿ ನೌಕರರಿಗೆ ಈ ವೇದಿಕೆಯ ಮುಖಾಂತರ ತಾಲೂಕಿನ ಶಾಸಕನಾಗಿ ಧನ್ಯವಾದಗಳನ್ನ ಸಲ್ಲಿಸ್ತಾ, ಜೊತೆಗೆ ವಿಶೇಷವಾಗಿ ಇವತ್ತು ಕರೆದಿರುವಂಥದ್ದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಪ್ರಯುಕ್ತ. ಭಾರತ ದೇಶ, ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರಿಗೆ ನಾವು ಕೊಡುವಂತಹ ಒಂದು ಗೌರವ ಏನಿದೆ, ಮಹಿಳೆಯರಿಗೆ ನಾವು ತೋರಿಸುವಂತಹ ನಮ್ಮ ಒಂದು ಗೌರವ ಏನಿದೆ, ಅದನ್ನ ಇಡೀ ವಿಶ್ವ ಇವತ್ತು ನಮ್ಮಿಂದ ಕಲಿಬೇಕು ಅಂತ ತಿರುಗಿ ನೋಡ್ತಾ ಇರುವಂಥದ್ದು. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ಇಡೀ ವಿಶ್ವದಲ್ಲಿ ಎಲ್ಲಿ ರಾಜ್ಯವನ್ನ ಮಹಿಳೆಯರು ಆಳಿದ್ರು ಅಂತ ಮೊದಲು ನಾನು ನೋಡಿದ್ರೆ ಅದು ಭಾರತ ದೇಶದಲ್ಲೇ, ಕರ್ನಾಟಕ ರಾಜ್ಯದಲ್ಲೇ. ಇಡೀ ವಿಶ್ವದಲ್ಲಿ ಮಹಿಳೆಯರು ರಾಣಿಯಾಗಿ.
ಕಾರ್ಯಕ್ರಮದಲ್ಲಿ ಗ್ರಾಮೀಣ ಭಾಗದಲ್ಲಿ ಸೇವೆ ಸಲ್ಲಿಸುತ್ತಿರುವ ಮಹಿಳಾ ನೌಕರರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು. ಈ ಸಮಾರಂಭದಲ್ಲಿ ದೊಡ್ಡಬಳ್ಳಾಪುರ ಶಾಸಕರಾದ ಧೀರಜ್ ಮುನಿರಾಜು, ದೊಡ್ಡಬಳ್ಳಾಪುರ ಉಪವಿಭಾಗಾಧಿಕಾರಿ ಎನ್ ದುರ್ಗಾಶ್ರೀ, ತಹಶೀಲ್ದಾರ್ ವಿದ್ಯಾ ರಾಥೋಡ್, ಪೊಲೀಸ್ ಉಪಾಧೀಕ್ಷಕರು ರವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸೈಯದ್ ಅನೀಸ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಎಂಎಸ್ ರಾಜಶೇಖರ್ ಇನ್ನಿತರರು ಭಾಗವಹಿಸಿದ್ದರು. ವರದಿ ಹನುಮಂತರಾಜು.